ಒಬ್ಬ ಮಹಾರಾಜನಿದ್ದ, ಸ್ಥೂಲದೇಹಿ. ಜೊತೆಗೆ ಅರಸನೆಂದ ಮೇಲೆ ಕೇಳಬೇಕೆ, ಕೈಗೊಂದು ಕಾಲ್ಗೊಂದು ಆಳು. ಐಷಾರಾಮಿ ಜೀವನದಿಂದ ಆತನ ದೇಹ ಮಹಾಕಾಯವಾದಾಗ ಅರಸ ತನ್ನ ಅಗಾಧ ಕಾಯವನ್ನು ಕರಗಿಸಿಕೊಳ್ಳುವ ಮನ ಮಾಡಿದ. ಮಹಾಕಾಯ ಕರಗಲು ನಾನಾ ರೀತಿಯ ಔಷಧೋಪಚಾರ ಆಯಿತು. ಆದರೆ ಅಣುಮಾತ್ರವೂ ಕಾಯ ಕರಗಲಿಲ್ಲ. ಬೇಸರಗೊಂಡ ರಾಜ ತನ್ನ ದೇಹ ಕರಗಿಸಿದವರಿಗೆ ಅರ್ಧ ರಾಜ್ಯ ಕೊಡುವುದಾಗಿ ಡಂಗೂರ ಸಾರಿಸಿದ. ಅರ್ಧ ರಾಜ್ಯ ಯಾರಿಗೆ ಬೇಡ? ಕಂಡ ಕಂಡವರೆಲ್ಲ ಅರಸನಿಗೆ ಔಷಧಿ ಕೊಡುವವರೇ. ಪರಿಣಾಮ ಎಲ್ಲರ ಔಷಧ ಕುಡಿ ಕುಡಿದು ಅರಸನ ದೇಹ ಇನ್ನಷ್ಟು ಬೆಳೆಯಿತೇ ಹೊರತು ಕೃಶವಾಗುವ ಸೂಚನೆಯೇ ಕಾಣಲಿಲ್ಲ. ಇದರಿಂದ ಬೇಸತ್ತ ರಾಜ ತನ್ನ ಭಾರೀ ದೇಹ ಕರಗಿಸಿದವರಿಗೆ ಅರ್ಧ ರಾಜ್ಯ, ಬಂದು ಕರಗಿಸದೆ ಹೋದವರಿಗೆ ಮರಣದಂಡನೆ ಎಂಬ ಹೊಸ ಆದೇಶ ಹೊರಡಿಸಿದ. ದಂಡನೆಗೆ ಅಂಜಿದ ಜನ ಅರ್ಧ ರಾಜ್ಯದ ಆಸೆ ತೊರೆದು ದೂರಾದರು. ಇಂತಹ ಸಂದರ್ಭದಲ್ಲೂ ಒಬ್ಬ ಧೈರ್ಯಶಾಲಿ ಪಂಡಿತ ರಾಜನ ಚಿಕಿತ್ಸೆಗೆಂದು ಬಂದ. ಆತನನ್ನು ಕಂಡ ಅರಸ ನಿರಾಶೆಯಿಂದ, ಯಾರಿಂದಲೂ ನನ್ನ ಸ್ಥೂಲಕಾಯವನ್ನು ಕರಗಿಸಲಾಗಲಿಲ್ಲ, ನೀನೇನು ಮಾಡಬಲ್ಲೆ ಎಂದು ತನ್ನ ದಂಡನೆಯ ಬಗ್ಗೆ ಎಚ್ಚರಿಸಿದ. ಪಂಡಿತ ಸಮ್ಮತಿಸಿದ. ಮಾತುಕತೆಯ ನಡುವೆ ಅರಸನ ಅಂಗೈ ರೇಖೆಗಳನ್ನು ಪರಿಶೀಲಿಸಿದ ಪಂಡಿತನ ಮುಖ ಬಿಳುಚಿದಂತಾಗಿ ಪೆಚ್ಚಾಯಿತು. ಅದನ್ನು ಗಮನಿಸಿದ ರಾಜ ಕಾರಣ ಕೇಳಿದ. ಪಂಡಿತ ಮಾತು ಹಾರಿಸಿದ. ಆದರೆ ಅರಸ ಬಿಡದೆ ಒತ್ತಾಯಿಸಿದಾಗ ಪಂಡಿತ ತನ್ನ ಪ್ರಾಣದಾನದ ಅಭಯವನ್ನು ಅರಸನಿಂದ ಪಡೆದು, ಇಂದಿಗೆ ಸರಿಯಾಗಿ ಒಂದು ತಿಂಗಳಷ್ಟೇ ನಿಮ್ಮ ಆಯಸ್ಸು ಎಂಬ ಕಟು ಸತ್ಯವನ್ನು ಬಾಯ್ಬಿಟ್ಟ. ಸತ್ಯವನ್ನು ಅರಗಿಸಿಕೊಳ್ಳಲಾಗದ ಅರಸನ ಕೋಪ ನೆತ್ತಿಗೇರಿತು. ಅತೀವ ಕೋಪದಿಂದ, ನನ್ನ ಸಾವಿನ ವಿಚಾರವನ್ನು ಮಾತನಾಡುವಷ್ಟು ಸೊಕ್ಕೆ ನಿನಗೆ? ನಿನ್ನ ಸಾವನ್ನು ಇಂದೇ ನಾನು ನಿಶ್ಚಯಿಸುತ್ತೇನೆ ಎಂದು ಈ ಉದ್ದಟನನ್ನು ಈಗಲೇ ಗಲ್ಲಿಗೇರಿಸಿ ಎಂದು ಆಜ್ಞೆ ಮಾಡಿದ. ತಕ್ಷಣ ಕಾಲು ಹಿಡಿದ ಪಂಡಿತ ದೀನನಾಗಿ ತನಗೆ ಕೊಟ್ಟ ಅಭಯ ವಚನವನ್ನು ನೆನಪಿಸಿ ಬೇಡಿದ. ಮಾತಿಗೆ ಕಟ್ಟುಬಿದ್ದ ರಾಜ ಬೇರೆ ದಾರಿ ಕಾಣದೆ ಅವನನ್ನು ಸೆರೆಗೆ ತಳ್ಳಿಸುವುದರಲ್ಲಿ ತೃಪ್ತಿ ಪಡಬೇಕಾಯಿತು. ಏನು ಮಾಡಿದರೆ ತಾನೇ ಏನು? ಕುಳಿತಲ್ಲಿ ನಿಂತಲ್ಲಿ ಕೊನೆಗೆ ಮಲಗಿದಾಗಲೂ ಆ ಪಂಡಿತನ ಮಾತೇ ರಾಜನ ಕಿವಿಯಲ್ಲಿ ಗುಯ್ಗುಟ್ಟುತ್ತಿದ್ದವು. ಜೊತೆ ಜೊತೆಗೆ ಬರಲಿರುವ ಸಾವಿನ ಚಿಂತೆ ಅರಸನನ್ನು ಕ್ಷಣ ಕ್ಷಣಕ್ಕೂ ಕಾಡತೊಡಗಿತು. ಈ ಚಿಂತೆಯಲ್ಲಿ ಅರಸನಿಗೆ ಕಣ್ಣಿಗೆ ಕಣ್ಣು ಹತ್ತಲಿಲ್ಲ. ಊಟ ಉಪಚಾರಗಳು ರುಚಿಸದಾದವು. ದಿನ ದಿನವೂ ಅವನಿಗೆ ಸಾವಿನದೇ ಲೆಕ್ಕ. ಇನ್ನು ಇಪ್ಪತ್ತು ದಿನ, ಇನ್ನು ಹತ್ತು ದಿನ, ನಾಲ್ಕು ದಿನ, ಎರಡು ದಿನ ಆಯಿತು, ಇದೇ ಕೊನೆಯ ದಿನ, ನನ್ನ ಕತೆ ಮುಗಿಯಿತು. ಕೊನೆಯದಾಗಿ ತನಗೆ ಬೇಕಾದವರನ್ನೆಲ್ಲ ಅರಸ ಕರೆಸಿಕೊಂಡ. ತನ್ನ ಹೆಂಡತಿ ಮಕ್ಕಳಿಗೂ ವಿದಾಯ ಹೇಳಿದ. ರಾತ್ರಿ ಮಲಗುವಾಗ ಇದೇ ಕೊನೆ ರಾತ್ರಿ, ನಾಳೆ ಬೆಳಗಾಗುವಷ್ಟರಲ್ಲಿ ನಾನೇ ಇರುವುದಿಲ್ಲ ಎಂದು ಯೋಚಿಸುತ್ತಾ ನಿದ್ದೆಗೆ ಜಾರಿದ.
ಅರಸನಿಗೆ ಸಾವಿನತ್ತ ತೇಲಿ ಹೋದ ಅನುಭವ. ಎಚ್ಚರಿಕೆಯಾದಾಗ ಎಂದಿನಂತೆ ಅರಮನೆಯ ಪಹರಿ ಸೇವಕರನ್ನೆಲ್ಲ ಕಂಡಾಗ ರಾಜನಿಗೆ ತಾನು ಇನ್ನೂ ಬದುಕಿರುವುದರ ಅರಿವಾಗಿ ಆನಂದ ಹಾಗೂ ಕೋಪದಿಂದ ಚೀರುತ್ತಾ ಪಂಡಿತನಿದ್ದ ಸೆರೆಮನೆಗೆ ಓಡಿದ. ನೋಡು, ನಾನಿನ್ನೂ ಸತ್ತಿಲ್ಲ, ನಿನ್ನ ಮಾತು ಸುಳ್ಳಾಯಿತು, ಈಗ ನಿನ್ನನ್ನು ಗಲ್ಲಿಗೇರಿಸುತ್ತೇನೆ ಎಂದು ಅರುಚಿದ. ಪಂಡಿತ ಮಾತ್ರ ಶಾಂತನಾಗಿ, ನನಗೆ ಅರ್ಧ ರಾಜ್ಯ ಕೊಡಿ, ಇದೇ ನಾನು ನಿಮಗೆ ಕೊಟ್ಟ ಚಿಕಿತ್ಸೆ, ನಿಮ್ಮ ದೇಹ ನೋಡಿಕೊಳ್ಳಿ ಎಂದ. ಅರಸ ಅಲ್ಲೇ ಇದ್ದ ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡಾಗ ಯಾರೋ ನರಪೇತಲನನ್ನು ನೋಡಿದಂತಾಯಿತು. ಅರಸನ ಅಗಾಧ ಕಾಯ ಕರಗಿ ಹೋಗಿತ್ತು. ಯಾವುದಕ್ಕೂ ಜಗ್ಗದ ಕಾಯ ಚಿಂತೆಯ ತೀಕ್ಷ್ಣತೆಗೆ ಕರಗಿತ್ತು. ಇದೇನು ಒಂದು ರೀತಿಯಲ್ಲಿ ಉತ್ತಮ ಪರಿಣಾಮದ ಚಿಂತೆಯೇ ಸರಿ. ಜೀವಿಗಳನ್ನು ಕರಗಿಸುವ, ಕೊರಗಿಸುವ, ನಲುಗಿಸುವ ಚಿಂತೆಗಳೇ ಹೆಚ್ಚು. ಚಿಂತೆ ಎಂಬ ಗೆದ್ದಲು ಇಡೀ ಮಾನವನ ದೇಹ, ಜೀವನ ಎರಡನ್ನೂ ಸರ್ವನಾಶಗೊಳಿಸಿಬಿಡುತ್ತದೆ.